ನಮಸ್ಕಾರ ವೀಕ್ಷಕರೇ, ನಮ್ಮ ಧಾರವಾಡ ಮತದಾನ ಎನ್ನುವ ಈ ವಿಶೇಷ ಗರುಡ ಟಿವಿಯ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಮತದಾನದ ಹಬ್ಬ ಇವತ್ತು. ವಯಸ್ಸು ಇಲ್ಲಿ ಹೆಂಗೆ ವಿಶೇಷವಾಗಿ ನಮ್ಮ ಕವರೇಜ್ ಹೆಂಗಿತ್ತು ಅಂದರೆ, ಮೊದಲನೇದಾಗಿ ಮತದಾನಕ್ಕೆ ಬಂದ, ಮೊದಲನೇ ಬಾರಿ ಮತದಾನಕ್ಕೆ ಬಂದ ಯುವಕನ ಹಾಗೂ ಹಿರಿಯ ಜೀವಗಳ 95, ಆಮೇಲೆ ವೀರಣ್ಣ ಮತ್ತಿಕಟ್ಟಿಯವರು ಇದ್ದರು ಸಭಾಪತಿ, ಹಾಗೆ ಶರಣಪ್ಪ ಕೊಟ್ಟಿಗೆಯವರಿದ್ದರು, ಅವರು ಬಂದು ಮತದಾನ ಮಾಡಿದರು. ಇಲ್ಲಿ ಒಂದು ಅಂದರೆ ಕಾಲನ್ನು ಆಪರೇಷನ್ ಮಾಡಿಸ್ಕೊಂಡವರು ಪರಾಂಡಿಯವರು ಬಂದಿದ್ದರು. ನಂತರ ಅಲ್ಲಿ ಪಂಚಮುಖಿಯವರು, ಅವರ ತಾಯಿಯವರು ವೀಲ್ ಚೇರ್ನಲ್ಲಿ ಕೂಡ ಬಂದಿದ್ದರು. ಅಂದರೆ ಅವರಿಗೆ ಉತ್ಸಾಹ ಹೆಂಗೆ ನೋಡಿ, ಇದೊಂದು ರೀತಿಯಿಂದ ಶ್ರೇಷ್ಠತೆ. ಮತದಾನ ನಾನು ಮಾಡಲೇಬೇಕು, ಇವತ್ತಿನ ದಿನ ನಾನು ಮತದಾನ ಮಾಡಲಿಲ್ಲ ಅಂತಂದರೆ ಎಲ್ಲವೂ ವ್ಯರ್ಥ, ನನ್ನ ಒಂದು ಮತದಾನ ಕೂಡ ಮುಖ್ಯ ಅಂಥೇಳಿ ಇಲ್ಲಿ ಶಫಿಯವರು ಹೇಳ್ತಾರೆ. ಹಾಗೆ ಒಂದು ವಿಶೇಷತೆ, ಪಾಪ 2 ತಾಸು ಇನ್ನು 3 ತಾಸಿನಲ್ಲಿ ಅವರ ತಾಯಿ ಸಾಯ್ತಿ ಅಂತ ಹೇಳಿದ್ದಾರೆ. ಮತದಾನ ಮಾಡಿ ಬರ್ತೀನಿ ಅಂತ ಹೇಳಿ ಡಾಕ್ಟರ್ ಪರ್ಮಿಷನ್ ತೊಗೊಂಡು ಬಂದ ವ್ಯಕ್ತಿಯ ಒಂದು ಮಾತನ್ನು ಕೂಡ ನೀವು ಕೇಳಿದರೆ ಭಾಳ ವಿಶೇಷತೆ, ಹಾಗೆ ಬೇಸರ ಕೂಡ ಅನ್ನಿಸ್ತದೆ. ಯಾಕಂದರೆ ಆ ತಾಯಿಯನ್ನು ನಿಮ್ಗೆ ತೋರಿಸ್ತೀನಿ, ಮಾಸ್ಕ್ ಹಾಕ್ಕೊಂಡು ಅಲ್ಲಿ ಮಲ್ಕೊಂಡಿದ್ದಾಳೆ ಆಸ್ಪತ್ರೆಯಲ್ಲಿ. ಇನ್ನು ಕೀರ್ತಿ ಮೋರೆ ಅವರು, ಹಾಗೆ ಸಾಕಷ್ಟು ಜನ ಇಲ್ಲಿ ತಮ್ಮ ಮತದಾನವನ್ನು ಮಾಡಿದ್ದಾರೆ. ಅದರ ನೋಟವನ್ನು, ಸಂಪೂರ್ಣ ಚಿತ್ರಣವನ್ನು ನಮ್ಮ ಕ್ಯಾಮ್ರಾಮನ್ ಮೊಯ್ನುದ್ದೀನ್ ಅವರು ತಗೊಂಡಿದ್ದಾರೆ, ನಿಮಗೆ ತೋರಿಸ್ತೀವಿ ನೋಡಿ.
ಪ್ರಜಾಪ್ರಭುತ್ವ ಗಟ್ಟಿಗೊಳಿಸುವಲ್ಲಿ ಸಂವಿಧಾನ ಕೊಟ್ಟ ಹಕ್ಕು ಬಹಳ ಪವಿತ್ರವಾದದ್ದು.
ಶರಣಪ್ಪನವರು ಭಾಳ ಮುಖ್ಯ.
ವಿಶೇಷವಾಗಿ ಯುವಕರು, ಮಹಿಳೆಯರು ಹೆಚ್ಚು ಉತ್ಸುಕರಾಗಿ ಈ ಒಂದು ಪವಿತ್ರವಾದ ಕಾರ್ಯದಲ್ಲಿ ಪಾಲ್ಗೊಳ್ಬೇಕು. ಪ್ರತಿಶತ 100ಕ್ಕೆ 100ರಷ್ಟು ಮತ ಚಲಾವಣೆ ಆಗಬೇಕಂತ ನಾವು ಹೇಳ್ತೀವಿ.
ಈ ಚುನಾವಣೆ ಭಾರತದ ಇತಿಹಾಸದಲ್ಲಿ ಭಾಳ ಮಹತ್ವಪೂರ್ಣವಾದ ಚುನಾವಣೆ. ಅಂದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಮಾರ್ಗದರ್ಶನದಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯಗೊಂಡು ಸನ್ಮಾನ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದರಲ್ಲಿ ಸಂವಿಧಾನವನ್ನು ಕೊಟ್ಟು ಪ್ರತಿಯೊಬ್ಬರಿಗೂ ಒಂದು ಮತ, ಅವನು ರಾಜ ಮಹಾರಾಜನಿಂದ ಕೂಲಿಕಾರನಿದ್ದರೂ ಸಹಿತ ಸಮಾನವಾಗಿ ಶಕ್ತಿ ಕೊಟ್ಟಂತಹದ್ದು ಭಾರತದ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನ.
ಅದು ಈಗ 2024ರಲ್ಲಿ ಈ ಚುನಾವಣೆ ಭಾಳ ಮಹತ್ವಪೂರ್ಣವಾದದ್ದು. ಇದರಲ್ಲಿ ಎಲ್ಲರೂ ಮತ ಚಲಾಯಿಸಬೇಕಂತಂದು ನಾನು ವಿನಂತಿಸಿಕೊಳ್ಳುತ್ತೇನೆ. ಭಾರತದ ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ ಗೆಲುವಾಗಲಿ ಎಂದು ಹಾರೈಸುತ್ತೇನೆ.
ತಮ್ಮ ಹೆಸರು ರೀ ಸರ್?
ವೀರಣ್ಣ ಮತ್ತಿಕಟ್ಟಿ.
ವೀರಣ್ಣ ಮತ್ತಿಕಟ್ಟಿ, ಮಾಜಿ ಸಭಾಪತಿಗಳು, ಕರ್ನಾಟಕ ವಿಧಾನ ಪರಿಷತ್.
ಸರ್, ತಮ್ಮ ಹೆಸರು ರೀ?
ನಾನು ಶ್ರೀನಿವಾಸ್ ಪರಾಂಡೆ.
ಈಗ ನೀವು ಮತದಾನ ಹಾಕಿ ಬಂದಿರಿ ಸರ್?
ಹಾ.
ಓಟ್ ಹಾಕಿ ಬಂದಿರಿ ಸರ್?
ಓಟ್ ಹಾಕಿ ಬನ್ನಿ.
ಹಾಂ ಹಾಂ. ಈಗ ಹೆಂಗೆ ಇದು ಆಗ್ತೈತೆ ರೀ ಸರ್ ವೋಟಿಂಗ್ ಸಲುವಾಗಿ?
ಅಲ್ ಆ
ವೋಟಿಂಗ್ ಸಲುವಾಗಿ ನಿಮಗೆ ಹೆಂಗೆ ಇದು ಆಗ್ತೈತೆ ರೀ?
ಅಲ್ಲ, ನನಗೆ ಮೊನ್ನೆ ಕಾಲಿಂದು ಎರಡು ನೀ ಆಪ್ರೇಷನ್ ಆಗ್ಯದ. ಮೇ 2ನೇ ತಾರೀಕು ನನ್ನ ಡಿಸ್ಚಾರ್ಜ್ ಮಾಡಿದ್ರು. ಆದ್ರೆ ಇನ್ನೂ ರೆಸ್ಟ್ದೊಳಗೆ ಹೇಳಿದ್ರು, ಇನ್ನೂ ಸ್ಟಿಚಸ್ ತೆಗೆದಿಲ್ಲ. ಆದ್ರೆ ಇದು ಆದ್ಯ ಕರ್ತವ್ಯ, ಬಿಡೋದಲ್ಲ ಯಾವ ಕಾರಣಕ್ಕೂ. ಸಂವಿಧಾನದಿಂದ ಹಕ್ಕು ಕೇಳ್ತೀವಿ ಅಂತ ಸಂವಿಧಾನದ ಕರ್ತವ್ಯನೂ ಮಾಡೋದು ನಮ್ಮ ಜವಾಬ್ದಾರಿ ಅಂತ ತಿಳ್ಕೊಂಡು ಬಂದೆ.
ಆಯ್ತು.
ಮಾಮಿ ತಲೆಗೆ ಏನ್ ಮಾಡ್ಕೊಂಡಾರ ಮಾಮ?
ಒಂದೇ ನಿಮಿಷ.
ಸರ್, ಇಲ್ಲೇ ಒಂದ್ ಸ್ವಲ್ಪ ಇದನ್ನ ಆಗ್ತದ.
ಸಣ್ಣ ಒಂದು ಸ್ಟೇಟ್ಮೆಂಟ್.
ಅಲ್ಲಿ ಒಳಗಡೆ ಕೂಡ್ಲಿ ಆಮೇಲೆ ಇದು.
ಇಲ್ಲ ಇಲ್ಲ, ಕರೆಕ್ಟ್ ಆಗ್ತೈತೆ. ಇಲ್ಲ ಇಲ್ಲ, ಕರೆಕ್ಟ್ ಆಗುತ್ತೆ.
ಬೇರೆದವ್ರಿಗೆ ಅನಾನುಕೂಲ ಆಗುತ್ತೆ.
ವೀಕ್ಷ ಮಾರೆ ಏನಾಗುತ್ತೆ?
ಉತ್ತಮ ಸಮಾಜಕ್ಕಾಗಿ, ಭವ್ಯ ಭಾರತಕ್ಕಾಗಿ, ಸದೃಢ ನಾಯಕತ್ವಕ್ಕಾಗಿ, ಉತ್ತಮ ಸಮಾಜಕ್ಕಾಗಿ ಎಲ್ಲರೂ ಬಂದು ಮತ ಚಲಾಯಿಸಿ. ನಾನು ನನ್ನ ಹಕ್ಕನ್ನು ಚಲಾಯಿಸಿದ್ದೇನೆ, ನೀವು ನಿಮ್ಮ ಹಕ್ಕನ್ನು ಚಲಾಯಿಸಿ.
ಹಿಂದೆ ಇತ್ತಲ್ಲ ನಮ್ದು ಅವಾಗ.
ನಮಸ್ಕಾರ, ನಾ ಕೀರ್ತಿ ಮೋರೆ, ಡಾಕ್ಟರ್ ಸ್ವರ್ಗೀಯ ಎಸ್.ಆರ್. ಮೋರೆ ಅವ್ರ ಮಗಳು. ಇವತ್ತು ಏನ್ ನಾವು ಇದು ಪೋಲಿಂಗ್ ನೋಡ್ತಾ ಇದ್ದೇವೆ, ಒಂದು ಒಳ್ಳೆ ರೆಸ್ಪಾನ್ಸ್ ಕೂಡ ಕಂಡು ಬರ್ತಾ ಇದೆ. ಪ್ರತಿಯೊಂದು ಬೂತ್ ಅಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಜನ ಬಂದು ತಮ್ಮ ಮತ ಚಲಾಯಿಸ್ತಾ ಇದ್ದಾರೆ. ಇದು ನಮ್ಮ ಪ್ರಜಾಪ್ರಭುತ್ವದ ಒಂದು ಒಳ್ಳೆಯ ಒಂದು ಸಂಕೇತ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನೂ ಟೈಮ್ ಇದೆ, ಸೊ ಎಲ್ಲಾರು ಬಂದು ತಮ್ಮ ಮತ ಚಲಾಯಿಸಿ ಮತ್ತು ನಿಮ್ಮ ನಮ್ಮ ಪಕ್ಷಕ್ಕೆ, ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ವಿನೋದ್ ಅಸೂಟಿ ಅವ್ರ ಪರವಾಗಿ ನೀವು ಎಲ್ಲರೂ ಅವರ ಪ್ರಚಂಡ ಬಹುಮತದಿಂದ ಆರಿಸಿ ಅವರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕಂತ ನಿಮ್ಗೆ ವಿನಂತಿ ಮಾಡ್ತೀನಿ.
ನಿಮ್ದು ಫಸ್ಟ್ ಟೈಮ್ ವೋಟಿಂಗ?
नहीं सर, इस फर्स्ट टाइम वोटिंग।
हाँ, ಈಗ ನಿಮಗೆ ಹೆಂಗೆ ಅನ್ನಿಸ್ತು? कैसा लग रहा है आपको?
अच्छा तो लग रहा है करने के लिए, अच्छा लग रहा है, क्या नहीं।
क्या नहीं बोले तो कैसा क्या अभी इससे पहले तुम्हें एमएलए को ये फर्स्ट टाइम क्या?
नहीं क्या, ये फर्स्ट टाइम, ये फर्स्ट टाइम वोटिंग।
हाँ, अभी अच्छा लग रहा है आपको, डाल रहे हैं वोटिंग,
हाँ, बहुत अच्छा लगा।
बहुत अच्छा लग रहा, तो अच्छे से कवर करो। ओके।
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಧಾರವಾಡ ಲೋಕಸಭಾ ಚುನಾವಣೆಯ ಮತದಾನ ಏನು ನಡೆಯುತ್ತಿದೆ, ಈ ಮತದಾನದಲ್ಲಿ ಎಲ್ಲ ಕಮ್ಯುನಿಟಿಯ, ಎಲ್ಲ ಧರ್ಮದ ಜನಾಂಗದವರು ಬೆಳಿಗ್ಗೆ 7 ಗಂಟೆಯಿಂದ ಇವತ್ತಿನ ಮಠ ಹರ್ಷ ಉಲ್ಲಾಸದಿಂದ ಇದೊಂದು ನಮಗೆ ಸಂವಿಧಾನಿಕ ಕಾನ್ಸ್ಟಿಟ್ಯೂಷನಲ್ಲಿ ನಮಗೊಂದು ಮತದಾನ ಮಾಡುವ ಹಕ್ಕು, ಮತದಾನ ಒಂದು ಎಲ್ಲರ ಹಕ್ಕು, ನಮ್ಮ ಮತದಾನ ನಮ್ಮ ಹಕ್ಕು. ಎಲ್ಲರಿಗೂ ಒಂದು ಇದು ಹಬ್ಬ ಆಚರಿಸುವಂಥ ಒಂದು ಸಂಭ್ರಮ. ನಾವೆಲ್ಲರೂ ಕೂಡಿ ಎಲ್ಲರೂ ಒಗ್ಗಟ್ಟಾಗಿ ಬೆಳಿಗ್ಗೆ 7 ಗಂಟೆಲಿಂದ ಈಗ 12 ಗಂಟೆ ಮಟನೂ ಹುರುಪಿನಿಂದ ಮತದಾನ ಮಾಡಿದ್ದೇವೆ. ಇದರಿಂದ ತಾವೆಲ್ಲ ನಮ್ಮ ವಾರ್ಡ್ ನಂಬರ್ 14ರ ಎಲ್ಲ ಜನಾಂಗದವರು ಎಲ್ಲರೂ ಇನ್ನೂ ಸುಮಾರು 5 ಗಂಟೆ 6 ಗಂಟೆ ಮಟನೂ ಟೈಮ್ ಇದೆ. ಎಲ್ಲರೂ ಕೂಡಿ ಹರ್ಷೋಲ್ಲಾಸದಿಂದ ಮತದಾನ ಮಾಡಬೇಕಾಗಿ ನಮ್ರವಾಗಿ ವಿನಂತಿ ಮಾಡಿಕೊಳ್ಳುತ್ತೇವೆ. ನಮ್ಮ ಈ 14 ನಂಬರ್ ವಾರ್ಡಿನ ರೌನಕ್ಪುರ್ ಓಣಿ ನಮ್ಮ ಮುತುವಲ್ಲಿ ಅರಾಕಿನ ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡಿ ಹರ್ಷೋಲ್ಲಾಸದಿಂದ ನಾವು ಮತದಾನ ಮಾಡಿದ್ದೇವೆ. ಎಲ್ಲರೂ ದಯವಿಟ್ಟು ಎಲ್ಲರೂ ಇವತ್ತಿನ ಈ ಹಬ್ಬವನ್ನು ಮತದಾನ ಮಾಡುವ ಮುಖಾಂತರ ಆಚರಿಸಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇವೆ.
आज 7 तारीख सुबह 7 बजे से वोटिंग शुरू है लोकसभा इलेक्शन की। तो यहाँ पर रौनकपुर मोहल्ले में इत्मीनान और सुकून के साथ वोटिंग चली है, किसी तरह का शोर शराबा नहीं है। अल्हम्दुलिल्लाह अब तक वोटिंग हुई है। जो बचे हुए वोटर्स हैं, जो घर से नहीं निकले, वो अपनी जिम्मेदारी से पोलिंग बूथ को पहुंचकर अपना वोट डालें, ताकि एक वोट डालने से वोट की जो अहमियत है वो आप पहचानें, क्योंकि एक वोट बहुत अहम होता है, जिसे चलाने से देश का भविष्य, देश का फ्यूचर बन सकता है। और आपसे गुजारिश है कि आप अपने घर से निकलकर अपना वोट करें।
ಹಾಂ ಸರ್, ಅಜ್ಜಿ ಅವ್ರ ಹೆಸರೇನು ರೀ?
ಸೋನಾಬಾಯಿ ಪಂಚಮುಖಿ.
ಹೌದೇನು ರೀ? ಎಷ್ಟು ಏಜ್ ರೀ?
96 ವರ್ಷ.
96 ವರ್ಷ. ಓಟ್ ಹಾಕಿ ಬಂದಿರಿ ಅಜ್ಜಿ? ಹಿಂಗೆ ತೋರಿಸ್ರಿ.
ಬಟ್ ತೋರ್ಸೋದನ್ನ.
ಹಾಂ.
ಅದು ಇದು ಹಾಕಿದ್ ತೋರ್ಸು.
ಹಾಂ ರೀ ಅಮ್ಮಾರ, ನಿಮ್ಮ ಹೆಸರು ರೀ?
ಹಬೀಬಿ ಬೆಲ್ಗಾಮ್.
ಹಾಂ, ನಿಮ್ಗೆ ವಯಸ್ಸು ರೀ?
95.
95.
ಹಾಂ.
ಓಟ್ ಹಾಕಿರಿ?
ಹಾಕೇನ.
ಎಲ್ಲೈತ್ರಿ ಓಟ್ ಹಾಕಿದ್ರ?
ऐसा
ಹ್ಞೂ, ಓಟ್ ಹಾಕಿರಿ?
ಹ್ಞೂ.
ಆಯ್ತು ಆಯ್ತು.
ನಾಳೆ ಮುಂಜಾನೆ ಲಿಂತ್ರ ಸಂಜೆ ಮಟ ವೋಟಿಂಗ್ ಮಾಡೋದು ಟೈಮ್ ಐತಿ. ನೀವು ವೋಟ್ ಹಾಕೋದು ಟೈಮ್ ಐತಿ. ನಾ ನಿಮ್ಗೆ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತೇನೆ, ನೀವು ಎಲ್ಲರೂ ನೀವು ಇದ್ದಿದ್ದ ಕೆಲಸ ಬಿಟ್ಟು ಹೋಗಿ ವೋಟಿಂಗ್ ಮಾಡಿರಿ. ಗಾಡಿ ಬರಲಿಲ್ಲ, ರಿಕ್ಷಾ ಬರಲಿಲ್ಲ, ನನ್ಗೆ ಕಾರೇ ಬೇಕು, ನನಗೆ ಗಾಡಿನೇ ಬೇಕು ಅಂತ ಅದೆಲ್ಲ ಹಚ್ಕೊಂಡು ಕುಂದ್ರಬೇಡ್ರಿ. ದಯವಿಟ್ಟು ನೀವು ಇದ್ದಿದ್ದ ಕೆಲಸ ಬಿಟ್ಟು ಹೋಗಿ ಕಾಂಗ್ರೆಸ್ಸಿಗೆ ಓಟ್ ಹಾಕ್ರಿ, ಕಾಂಗ್ರೆಸ್ಸಿಗೆ ಓಟ್ ಹಾಕ್ರಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ನಕ್ಷತ್ರ ವೆಲ್ನೆಸ್ ಬ್ಯೂಟಿ ಕ್ಲಿನಿಕ್. ನಮ್ಮಲ್ಲಿ ಎಲ್ಲ ರೀತಿಯ ಬ್ಯೂಟಿ ಟ್ರೀಟ್ಮೆಂಟ್ಸ್ ಲಭ್ಯವಿದೆ. ನಮ್ಮಲ್ಲಿ hair treatment, face treatment, permanent makeup, natural face serum, hydra facial, anti ageing ಏನಿಲ್ಲ ನಮ್ಮಲ್ಲಿ ಹೇಳಿ. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ಇದೊಂದು ಸೌಂದರ್ಯ ವೃದ್ಧಿಯ ತಾಣ. ಒಮ್ಮೆ ಭೇಟಿ ನೀಡಿ ನಮ್ಮ ವಿಳಾಸದಲ್ಲಿ ಸಾಯಿ ಸ್ಕಂದ ಹೈಟ್ಸ್, EWS 18, near Triveni bakery, Navanagar, Hubballi. ನಮ್ಮ ನಂಬರ್ 8553872164.
ಹೋಲ್ಸೇಲ್ ಅಂದರೆ ಹೋಲ್ಸೇಲ್ ಸರ್.
ಸರ್ ಸೈಕ್ ಆಗ್ಬಿಡ್ಬೇಕು.
7 ಡೇಸ್ ನೀವು ಯಾವುದೇ ನಿಮ್ಗೆ ತಗೊಂಡು ಯೂಸ್ ಮಾಡ್ಕೊಂತೀರಾ, ನಿಮ್ಗೆ ಒಂದ್ ವೇಳೆ ಇಷ್ಟ ಆಗಿಲ್ವಾ ಗಾಡಿ, ನಿಮ್ಗೆ ಯಾವುದೋ ಒಂದು ರೀಸನ್ ಅಲ್ಲಿ ಬಂದು ನಮ್ಮ ಹತ್ರ ಬಿಟ್ಟು ಎಕ್ಸ್ಚೇಂಜ್ ಬೇರೆ ಗಾಡಿ ಎತ್ಕೊಂಡು ಹೋಗ್ಬೋದು ನೀವು. ಈ ಗಾಡಿ ಮಾರ್ಕೆಟ್ ಬೆಲೆ ನಿಮ್ಗೆ 2,20,000 ಇದೆ ಸರ್.
ನೀವು ಕೊಡ್ತಾ ಇರೋದು
2,20,000 ರೂಪಾಯಿ ಗಾಡಿನ ಬರೇ 1,65,000 ಚಾಲೆಂಜಿಂಗ್ ಪ್ರೈಸ್ ಕೊಡ್ತಾ ಇದೀನಿ ಸರ್.
ಎಷ್ಟು ಹೇಳಿ, ಬರೀ 2,45,000 ರೂಪಾಯಿಗೆ new shape Alto 800 sir.
Sir ನಿಮ್ಗೆ ಲೋನ್ ಬೇಕಾ? ಬನ್ನಿ ನನ್ನ ಹತ್ರ, ಜಸ್ಟ್ 20,000 ತಗೊಂಬನ್ನಿ, ಡೌನ್ ಪೇಮೆಂಟ್ ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀನಿ. ಕರ್ನಾಟಕ ಯಾವ ಮೂಲೆಯಲ್ಲಾದ್ರೂ ಅಬ್ಬಬ್ಬಾ ಲಾಟ್ರಿ ಪ್ರೈಸ್ ಮಾಡ್ಕೊಡ್ತೀನಿ ಸರ್.
ಅಬ್ಬಬ್ಬ ಲಾಟ್ರಿನಾ?
ಅಬ್ಬಬ್ಬಾ ಲಾಟ್ರಿ ಕಂಗ್ರಾಚುಲೇಷನ್ಸ್ ಬ್ರದರ್ ಅಂತ ಹೇಳ್ಬಿಡ್ಬೇಕು.
ಹಾ,
2010 ಮಾಡಲ್ ವೆಹಿಕಲ್ನ ಇವತ್ತು ಮಾರ್ಕೆಟಲ್ಲಿ 1,80,000 1.90ಕ್ಕೆ ಮಾರ್ತವ್ರಲ್ವಾ?
ನೀವು ಅದಕ್ಕಿಂತ ಕಡಿಮೆ ಕೊಡ್ತೀರಾ?
ನಾನು ನಿಮ್ಗೆ ಬರೇ 1,60,000ಕ್ಕೆ 2010 ಮಾಡಲ್ ಗಾಡಿ ಕೊಡ್ತಿದ್ದೀನಿ ನಿಜ ಸರ್. 1,95,000ಕ್ಕೆ ಅಬ್ಬಬ್ಬ ಲಾಟ್ರಿ ಕಂಗ್ರಾಚುಲೇಷನ್ ಬ್ರದರ್ ಪ್ರೈಸ್ ಕೊಡ್ತಾ ಇದೀನಿ. ಅಬ್ಬಬ್ಬ ಅನ್ನೋದೇ ಹೇಳಿದೀನಿ ಸರ್. ಒಳ್ಳೆ ಹೊಸ ಟೈರ್ ಹಾಕ್ಸಿ ಯಾರು ಕೊಡ್ತಾರೆ ನಿಮಗೆ? ಟೈರ್ಗೆ 15,000 ಖರ್ಚು ಮಾಡಿದ್ದೀನಿ ಸರ್.
ನಾಲ್ಕು ಟೈರ್ಗೆ
4 ವರ್ಷ ಟೈರ್ ಹಾಕ್ಸಿದ್ದೀನಿ, ವಿತ್ ನಿಮಗೆ ಬಿಲ್ ಕೊಡ್ತೀನಿ. ಒಂಥರ ಅಬ್ಬಬ್ಬ ಲಾಟ್ರಿ ಅನ್ನೋ ಪ್ರೈಸ್ ಸರ್ ಇದು.
2,50,000ಕ್ಕೆ SX4 ಇದು ಸೇಮಾ?
SX4 S Maruti ZXi ಗಾಡಿ ಇದು ಸರ್.
ಓಕೆ, ಹೇಳಿ ಸರ್ ಇನ್ನೊಂದು offer.
Sir 2016 ಮಾಡಲು ಮಾರುತಿ ಸೆಲೆರಿಯೋ ZXi ಕಾರ್ಗೆ ಟ್ರೈನ್ ಹತ್ಕೊಂಡು ಗಾಡಿ ಓಡ್ ಬಂದ್ಬಿಡಿ ಇಲ್ಲಿಗೆ ಇಮಿಡಿಯೇಟ್ ನಂಗೆ ಗಾಡಿ ತಗೋಬೇಕು ಅಂತ ಬರೇ 4,35,000 ಗಾಡಿ ಕೊಡ್ತೀನಿ.
ಹಾ ಹಾ, ಲಾಟ್ರಿ ಆಗ್ಬಿಡ್ಬೇಕು ಸರ್.
ಹಬ್ಬಬ್ಬ ಲಾಟ್ರಿ ಆಫರ್ ಪ್ರೈಸ್ ನಿಮ್ಗಿದು 30,000 ಹೇಳ್ತಾ ಇದ್ದೀನಿ
ಹಾ, ಫೈನಲ್ ಅಂದ್ರೆ ಸರ್ ಧಮಾಕ ಆಗ್ಬಿಡ್ಬೇಕು ಸರ್.
ಸರ್. ಧಮಾಕ ಪ್ರೈಸ್ ನಿಮಗೆ.
ನಮಸ್ಕಾರ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಬೆಂಗಳೂರಿಂದ ನಮ್ಮ ನೆಲಮಂಗ್ಲಕ್ಕೆ ಬಂದಿದ್ದೀನಿ. ನೆಲಮಂಗ್ಲನಲ್ಲಿ ಎಲ್ಲಪ್ಪ ಅಂದ್ರೆ ನೆಲಮಂಗ್ಲನಲ್ಲಿ ನಮ್ಮ ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ಬಂದಿದ್ದೀನಿ. ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ನಲ್ಲಿ ಇಯರ್ ಎಂಡ್ ಸೇಲ್ ಅಂತ ಹಬ್ಬ ಮಾಡ್ತಿದ್ದಾರೆ. ಪ್ರೈಸಿಂಗ್ ಎಲ್ಲ ನೋಡಿ ನೀವು ಕೂಡ ಖುಷಿಯಾಗಿರ್ತೀರಾ. ಅಂಡ್ ಈ ಸಲ ಇನ್ನೊಂದು ಹೊಸ ಪಾಲಿಸಿ ತಂದವ್ರೆ, ಯಾವ್ದಾದ್ರು ಕಾರ್ ತಗೊಳ್ಳಿ, ಅದ್ 7 ದಿನ ಓಡಿಸಿ, ಓಡಿಸಿದ್ಮೇಲೆ ನಿಮ್ಗೆ ಇಷ್ಟ ಆಗಿಲ್ಲ, ಅನ್ಕಂಫರ್ಟಬಲ್ ಏನಾದ್ರು ಫೀಲ್ ಆದ್ರೆ ಬೈ ಬ್ಯಾಕ್ ಮಾಡ್ತೀನಿ ಅಂತ ಹೇಳೋರೆ.